ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ. ಇವತ್ತಿನ ದಿನ ನಾನು ಇಲ್ಲಿ ಕಬ್ಬಿನ ತೋಟದಲ್ಲಿದ್ದೀನಿ. ಈ ಕಬ್ಬಿನ ಹೊಲದಲ್ಲಿ ನಾವು ಕಳಿಗೆ ಹಿರಿಯುವುದರಿಂದ ಆಗತಕ್ಕಂಥ ಕೆಲವೊಂದು ಉಪಯೋಗಗಳ ಬಗ್ಗೆ ಹಾಗೂ ಅನ- ಅನುಕೂಲಗಳು ಹಾಗೂ ಅನಾನುಕೂಲಗಳ ಬಗ್ಗೆ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ಕಳಿಗೆ ಹಿರಿಯುವುದರಿಂದ ಒಂದು ಸಾಕಷ್ಟು ಅನುಕೂಲಗಳು ಕೂಡ ಇವೆ ಮತ್ತು ಕೆಲವಷ್ಟು ಅನಾನುಕೂಲಗಳು ಇವೆ. ಇದರಿಂದ ಇಲ್ಲಿ ನಾವು ಕಳಿಗೆ ಈ ಕಬ್ಬಿನ ಒಣ ಎಲೆ ನಾವು ತೆಗೆಯುವುದರಿಂದ ತುಂಬ ಅನುಕೂಲ ಇದೆ. ಅದನ್ನು ಕೆಲವಷ್ಟು ರೈತರು ಈ ಆಳಿನ ಸಮಸ್ಯೆಯಿಂದ ತೆಗೆಯುವುದಿಲ್ಲ. ಅದಕ್ಕೆ ಇದನ್ನು ಇಲ್ಲಿ ನಾವು ಯಾವಾಗಲೂ ಕಳಿಗೆಯನ್ನು ತೆಗೆಯುವುದು ಒಂದು ಕಬ್ಬಿಗೆ ತುಂಬ ಅನುಕೂಲ ಕೂಡ ಇದೆ. ಅದನ್ನು ಯಾವ ರೀತಿ ನಾವು ಇಲ್ಲಿ ನಿರ್ವಹಣೆಯನ್ನು, ಈ ರವದಿಯ ನಿರ್ವಹಣೆಯನ್ನು ಮಾಡಬೇಕು, ಅದರಿಂದ ಆಗತಕ್ಕಂಥ ಅನುಕೂಲಗಳೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇದನ್ನು ನೀವು ಕೂಡ ಅಳವಡಿಸ್ಕೊಂಡು ಒಂದು ಉತ್ತಮ ಕಬ್ಬಿನಲ್ಲಿ ಉತ್ತಮವಾದ ಇಳುವರಿಯನ್ನು ನೀವು ಕೂಡ ಪಡಿಬೋದು ಅನ್ನೋದು ನನ್ನ ಒಂದು ಉದ್ದೇಶ. ಅದಕ್ಕೆ ಸ್ನೇಹಿತರೆ, ಇಲ್ಲಿ ನಾವು <clears throat> ಕಳಿಗೆಯನ್ನು ಈ ಕಬ್ಬಿನ ಒಣ ಎಲೆ ಆಗಿರ್ಬೋದು, ಈ ಹಸಿರು ಎಲೆಗಳನ್ನು ಕೂಡ ನಾವು ಮೇವಿಗಾಗಿ ಕೂಡ ಬಳಸ್ಕೊಂಡು ಮೇವಿನ ಕೊರತೆಯನ್ನು ಕೂಡ ಕಡಿಮೆ ಮಾಡ್ಕೊಳ್ಬೋದು. ಮುಖ್ಯವಾಗಿ ಅವನ್ನ ಎಲೆ ತೆಗೆಯೋದು ಏನು ಕಾರಣ, ಅದರಿಂದ ಆಗತಕ್ಕಂಥ ಉಪಯೋಗ ಏನು ಅನ್ನೋದನ್ನು ಮೊದಲು ನಾವು ನೋಡೋದಾದರೆ ಸ್ನೇಹಿತರೆ, ಕಬ್ಬಿನ ಈ ಗಣಿಕೆ ಉದ್ದ ಆಗ್ತಾವ. ಮತ್ತು ಉದ್ದ ಆಗುವುದರಿಂದ ಅಲ್ಲಿ ಗಣಿಕೆಯ ಜಾಗದಲ್ಲಿ ಒಂದು ರೋಗ ತೀವ್ರವಾಗಿ ಬರ್ತದೆ. ಅಲ್ಲಿ ಒಂಥರ ಹುಳು ತಯಾರಾಗ್ತದೆ. ಆ ಹುಳುವಿನಿಂದ ಈ ಗಣಿ ಕಬ್ಬಿನ ಗಣಿಕೆ ಗಣಿಕೆಯಲ್ಲಿರ್ತಕ್ಕಂಥ ರಸವನ್ನು ಅದು ಹೀರಿಕೊಂಡು ಕಬ್ಬಿನ ಗಣಿಕೆ ಕಿರಿದಾಗುವಂಗೆ ಅದು ಮಾಡ್ತದೆ. ಅದರಿಂದ ತುಂಬ ಇಳುವರಿ ಕೂಡ ಕಡಿಮೆ ಆಗ್ತದೆ. ಮತ್ತು ಒಂದು ಮುಖ್ಯವಾದ ಒಂದು ವಿಚಾರ ಹೇಳ್ಬೇಕಂದ್ರೆ ಸ್ನೇಹಿತರೆ, ಕೆಳಗಿನ ಎಲೆಗಳಲ್ಲಿ ಯಾವುದೇ ಬೆಳೆ ಇರಲಿ ಸ್ನೇಹಿತರೆ, ಕೆಳಗಿನ ಎಲೆಗಳಲ್ಲಿ ಶಿಲೀಂಧ್ರಗಳು ಸಾಕಷ್ಟು ಮುತ್ಕೊಳ್ತಾವ. ಈ ಶಿಲೀಂಧ್ರಗಳಿಂದ ಬೆಳೆಗಳಿಗೆ ಅನೇಕ ಹಾನಿ ಉಂಟಾಗ್ತದೆ. ಆ ಹಾನಿಯನ್ನು ನಾವು ತಪ್ಪಿಸಬೇಕಾದ್ರೆ ಈ ಒಣ ಎಲೆಗಳಲ್ಲಿ ಮೊದಲಿಗೆ ಶಿಲೀಂಧ್ರ ರೋಗ ಬರ್ತದೆ. ಎಲೆ ಚುಕ್ಕಿ ರೋಗ ಆಗಿರ್ಬೋದು, ಹಳದಿ ರೋಗವಾಗಿರ್ಬೋದು, ಈ ತಾಂಬ್ಯಾರ ರೋಗ ಆಗಿರ್ಬೋದು, ಸಾಕಷ್ಟು ರೋಗ ಬರ್ತವೆ ಶಿಲೀಂಧ್ರಗಳಿಂದ. ಆ ರೋಗಗಳನ್ನೆಲ್ಲ ನಾವು ಕಡಿಮೆ ಮಾಡ್ಬೇಕು ಮಾಡ್ಕೋಬೇಕಂದ್ರೆ ಇಲ್ಲಿ ನಾವು ಆ ಎಳೆ ಎಲೆಗಳನ್ನು ತೆಗೆದು ಹಾಕಿದಾಗ ಆ ಶಿಲೀಂಧ್ರ ರೋಗ ಕ ಈ ಕಬ್ಬಿನ ಬೆಳೆಯಿಂದ ದೂರ ಆಗ್ತದೆ. ಇದು ಒಂದು ಮುಖ್ಯವಾದ ಕಾರಣ. ಮತ್ತು ಆಮೇಲೆ ಅದೇ ರೀತಿ ಹೇಳಿದ ಹಾಗೆ ಈ ಕಬ್ಬಿನ ಎಲೆಗಳಲ್ಲಿ ಈ ರೋ ಈ ರೋಗ ಇರ್ತದೆ. ಆ ಅದನ್ನು ನಾವು ಎಲೆ ತೆಗೆಯೋದ್ರಿಂದ ಅಲ್ಲಿ ರೋಗ ಹೋಗ್ತದೆ. ಅದು ಯಾವ ರೀತಿ ಹೋಗ್ತದೆ ಅನ್ನೋದನ್ನು ಇಲ್ಲಿ ನೋಡ್ಕೊತ ನೋಡೋಣ ಬನ್ನಿ. ಇರ್ಬೋದು ಸ್ನೇಹಿತರೆ, ಇದು ಶಿಲೀಂಧ್ರಗಳಿಂದ ಬರ್ತಕ್ಕಂಥ ರೋಗ. ಈ ಎಲೆಗಳನ್ನು ನಾವು ತೆಗೆದು ಹಾಕುವುದರಿಂದ ಇಲ್ಲಿ ನೋಡ್ರಿ, ರೆಡ್ ರೆಡ್ ಚುಕ್ಕೆ ಇದೆ. ಈ ಚುಕ್ಕೆಗಳಿಂದ ಇಲ್ಲಿ ನೋಡ್ರಿ ಈ ರೀತಿ ಹಳದಿ ಆಗುವುದು. ಇದು ಎಲ್ಲ ಶಿಲೀಂಧ್ರಗಳಿಂದ ಬರ್ತಕ್ಕಂಥ ರೋಗ. ಇವು ಮೇಲಿನ ಎಲೆಗಳ ಎಲೆಗಳಲ್ಲಿ ಇರಲ್ಲ, ಕೆಳಗಿನ ಎಲೆಗಳಿಂದ ಮೇಲಿನ ತನಕನೂ ಅದು ಹೋಗುತ್ತೆ ಸ್ನೇಹಿತರೆ. ಅದಕ್ಕೆ ನಾವು ಈ ಶಿಲೀಂಧ್ರಗಳಿಂದ ಬರ್ತಕ್ಕಂಥ ರೋಗಗಳಿಗೆ ಬೆಂಕಿ ರೋಗ ಹಾಗೆ ಹೀಗೆ ಅಂತ ಹೇಳ್ತಿರ್ತೀವಿ. ಮತ್ತು ಅದೇ ರೀತಿ ಈ ಜಾಗದಲ್ಲಿ ಒಂದು ಲೋಳೆ ಆಕಾರದ ಒಂದು ಹುಳು ಕೂಡ ತಯಾರಾಗುತ್ತೆ. ಇಲ್ಲಿ ಈ ಹುಳುವಿನಿಂದ ಈ ಗಣಿಕೆಯಲ್ಲಿರ್ತಕ್ಕಂಥ ರಸವನ್ನು ಅದು ಹೀರ್ಕೊಂಡು ಈ ಗಣಿಕೆಯ ಒಂದು ತೂಕವನ್ನು ಆಗಲಿ ಇದರಲ್ಲಿ ಇರ್ತಕ್ಕಂಥ ರಸವನ್ನು ಅದು ಹೀರ್ಕೊಂಡು ತೊಂದರೆ ಮಾಡ್ತದೆ. ಇದರಿಂದ ಕಬ್ಬಿನ ಇಳುವರಿ ತುಂಬ ಕಡಿಮೆ ಆಗ್ತದೆ. ಮತ್ತು ಇನ್ನೂ ಅತಿ ಮುಖ್ಯವಾಗಿ ಅಂದರೆ ನಾವು ಸೂರ್ಯನ ಒಂದು ಕಿರಣ ಭೂಮಿಗೆ ತಾಗುವುದರಿಂದ ಇಲ್ಲಿ ಎಲೆಗಳ ಮುಖಾಂತರ ಫೋಟೋಸಿಂಥೆಸಿಟಿ ಆಗಿ ಕಬ್ಬಿನ ಗಾತ್ರ ಬೆಳವಣಿಗೆ ತುಂಬ ಚೆನ್ನಾಗಿ ಎಲ್ಲ ಎಲೆಗಳ ಮೇಲೆ ಸೂರ್ಯನ ಕಿರಣ ಬೀಳುವುದರಿಂದ ತುಂಬ ಚೆನ್ನಾಗಿ ಕಬ್ಬಿನ ಬೆಳವಣಿಗೆ ಆಗ್ತದೆ ಅಂತ ಹೇಳ್ಬೋದು. ಮುಖ್ಯವಾಗಿ ಸೂರ್ಯನ ಕಿರಣ ಭೂಮಿಗೆ ಬೀಳಬೇಕಾಗ್ತದೆ. ಸೂರ್ಯನ ಕಿರಣ ಭೂಮಿಗೆ ಬಿದ್ದಾಗ ಎಲ್ಲ ಎಲೆಗಳ ಮೇಲೆ ಸಂಪೂರ್ಣವಾಗಿ ಫೋಟೋಸಿಂಥೆಸಿಟಿ ಅಂತ ಆಗ್ತದೆ. ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಆಗಿ ಕಬ್ಬಿನ ಗಾತ್ರ ದೊಡ್ಡದಾಗಿ ಮತ್ತು ಹಾಗೆ ಗಣಿಕೆಗಳು ಉದ್ದವಾಗಿ ಬೆಳೆಯಲು ಆರಂಭ ಆಗ್ತದೆ. ಇದರಿಂದ ಇಳುವರಿ ಪ್ರಮಾಣ ಜಾಸ್ತಿ ಆಗ್ತದೆ. ಇಲ್ಲಿ ನೀವು ನೋಡ್ಬೋದು, ಈ ಕೆಳಗಿನ ಎಲೆಗಳಲ್ಲಿ ಈ ರೀತಿ ಕೆಂಪಾಗಿ ಇದು ಕಾಣ್ತಾ ಇದೆ. ಇದು ಒಂಥರ ಶಿಲೀಂಧ್ರಗಳಿಂದ ಬರ್ತಕ್ಕಂಥ ರೋಗ ರೋಗಗಳು ಸ್ನೇಹಿತರೆ. ಇದನ್ನೆಲ್ಲ ನಾವು ಎಲೆಗಳನ್ನೆಲ್ಲ ಸಂಪೂರ್ಣವಾಗಿ ತೆಗೆದು ಹಾಕಿ ನಂತರ ಯಾವುದೋ ಒಂದು ಶಿಲೀಂಧ್ರನಾಶಕವಾಗಿ ಶಿಲೀಂಧ್ರನಾಶಕವನ್ನು ಇಲ್ಲಿ ಬಳಸಿ ಇದನ್ನು ನಾವು ಇಲ್ಲಿ ಬಿಡುವುದರಿಂದ ಈ ಒಂದು ರೋಗವನ್ನು ಕೂಡ ಇಲ್ಲಿ ಈಸಿಯಾಗಿ ಕಂಟ್ರೋಲ್ ಮಾಡ್ಕೋಬೋದು. ಮತ್ತು ಎಲೆಗಳೆಲ್ಲ ಅದೇ ಹಾಗೆ ಇದ್ದರೆ ಎಲೆ ಸ್ಪ್ರೇ ಕೂಡ ತುಂಬ ಚೆನ್ನಾಗಿ ಆಗೋದಿಲ್ಲ. ಈ ಕಬ್ಬಿನ ಮೇಲೆ ನಾವು ಸ್ಪ್ರೇ ಮಾಡಿದಾಗ ಎಲ್ಲ ಸ್ಪ್ರೇ ಸಂಪೂರ್ಣವಾಗಿ ತಾಗಿ ಈ ರೋಗದ ನಿರ್ವಹಣೆಯನ್ನು ನಾವು ತುಂಬ ಚೆನ್ನಾಗಿ ಮಾಡಿಕೊಂಡು ಈ ಕಬ್ಬಿನ ಬೆಳವಣಿಗೆಯನ್ನು ಈ ರೀತಿ ಹಚ್ಚ ಹಸಿರಾಗಿ ಬೆಳವಣಿಗೆಯನ್ನು ನಾವು ಇಲ್ಲಿ ಕಾಣ್ಬೋದು ಸ್ನೇಹಿತರೆ. ಇಷ್ಟೆಲ್ಲ ಗರಿ ತೆಗೆಯುವುದರಿಂದ ಅನುಕೂಲ ಸಾಕಷ್ಟಿದೆ. ಮತ್ತು ಅದೇ ರೀತಿ ಬೇಡವಾದ ಎಲೆಗಳನ್ನೆಲ್ಲ ನಾವು ತೆಗೆದು ಇಲ್ಲಿ ಹಾಕುವುದರಿಂದ ಇಲ್ಲಿ ಒಂಥರ ಮಲ್ಚಿಂಗ್ ಕೂಡ ನಿರ್ಮಾಣ ಆಗ್ತದೆ. ನಾವು ಈ ಎಲೆಗಳನ್ನೆಲ್ಲ ತೆಗೆದು ಕೆಳಗೆ ಹಾಕುವುದರಿಂದ ಭೂಮಿಗೆ ಒಂದು ಮಲ್ಚಿಂಗ್ ರೀತಿ ಬೇಡವಾದ ಎಲೆಗಳೆಲ್ಲ ತ್ಯಾಜ್ಯವೆಲ್ಲ ಬಿದ್ದುಕೊಂಡು ಅದು ಕೆಲವಷ್ಟು ತಿಂಗಳ ನಂತರ ಅದು ಅಲ್ಲಿ ಕಳಿತು ಅದು ಗೊಬ್ಬರ ಕೂಡ ಅಲ್ಲಿಯೇ ತಯಾರಾಗ್ತದೆ. ಇಂಥ ಒಂದು ಅನುಕೂಲಗಳಿಂದ ಈ ಒಂದು ಎಲೆ ತೆಗೆಯುವುದರಿಂದ ಅನುಕೂಲ ಇದೆ. ಸಾಕಷ್ಟು ರೈತರು ಎಲೆಗಳನ್ನು ತೆಗೆಯಲು ಹಿಂದೆ ಹಾಕ್ತಾರೆ. ಯಾಕಪ್ಪ ಅಂತ ಕೇಳಿದ್ರೆ ಸಾಕಷ್ಟು ಒಂದು ಆಳಿನ ಖರ್ಚು, ಒಂದು ಎಕರೆ ಕಬ್ಬಿನ ಎಲೆಗಳನ್ನೆಲ್ಲ ನಾವು ಇಲ್ಲಿ ತೆಗೆಸ್ಬೇಕಾದ್ರೆ ಸ್ನೇಹಿತರೆ ಒಂದು ಹತ್ತು ಸಾವಿರ ತನಕ ಖರ್ಚು ಬರ್ಬೋದು. ಯಾಕಂದರೆ ಈಗ ಆಳಿನ ಸಮಸ್ಯೆ ಸಾಕಷ್ಟಿದೆ. ಮತ್ತು ಬೇಕಾದವರು ಮೇವಿಗೆ ಮೇವಿಗಾಗಿ ಹಸಿರು ಎಲೆಗಳನ್ನು ತಕ್ಕೊಂಡು ಒಣ ಎಲೆಗಳನ್ನು ಅಲ್ಲೇ ಬಿಟ್ಟುಕೊಂಡು ಮಾಡುವುದರಿಂದ ಇಲ್ಲಿ ಮಲ್ಚಿಂಗ್ ರೀತಿಯಾಗಿ ಅಲ್ಲಿಯೇ ಗೊಬ್ಬರ ಕೂಡ ತಯಾರಾಗ್ತದೆ. ಇಂಥ ಬಹಳಷ್ಟು ಅನುಕೂಲಗಳಿವೆ. ಇನ್ನೂ ಹಲವಾರು ಅನುಕೂಲಗಳು ಈ ಕಬ್ಬಿನಲ್ಲಿ ಇವೆ ಸ್ನೇಹಿತರೆ. ನಾವು ಇಲ್ಲ ಈ ಒಣ ಎಲೆ ತೆಗೆಯುವುದರಿಂದ ರೋಗ ಕಡಿಮೆ ಮಾಡ್ಕೊಳ್ಬೋದು. ಸೂರ್ಯನ ಶಾಖ ಭೂಮಿಗೆ ತಾಗುವುದರಿಂದ ಈ ಎಲ್ಲ ಎಲೆಗಳ ಮೇಲೆ ಸೂರ್ಯನ ಕಿರಣ ಬೀಳುವುದರಿಂದ ಕಬ್ಬಿನ ಬೆಳವಣಿಗೆ ತುಂಬ ಚೆನ್ನಾಗಿ ಉತ್ಕೃಷ್ಟವಾಗಿ ಕಬ್ಬು ಬೆಳೆಯಲು ಸಹಾಯಕವಾಗ್ತದೆ. ಕಬ್ಬು ದಪ್ಪ ಮತ್ತು ದಷ್ಟಪುಟ್ಟವಾಗಿ ಬೆಳೆಯಲು ಅನುಕೂಲ ಆಗ್ತದೆ. ಇಲ್ಲಿ ನೋಡ್ಬೋದು ನೀವು ಯಾವ ರೀತಿ ಕಬ್ಬು ದಪ್ಪವಾಗಿ ಬರ್ತಾ ಇದೆ. ಇಲ್ಲಿ ನೀವು ಈ ರೆಡ್ ಶೂಟ್ ರೆಡ್ ಕಲರ್ ಕಾಣ್ತಾ ಇದೆಯಲ್ಲ, ಇದು ಶಿಲೀಂಧ್ರ ರೋಗ. ಇದನ್ನು ನಾವು ಎಲ್ಲ ಎಲೆಗಳನ್ನು ಸಂಪೂರ್ಣವಾಗಿ ಸ್ವಚ್ಛ ಮಾಡಿಕೊಂಡು ತೆಗೆದುಹಾಕಿ ಒಂದು ಶಿಲೀಂಧ್ರನಾಶಕವನ್ನು ಸಿಂಪಡಣೆ ಮಾಡಿದ್ದಾದ್ರೆ ಸ್ನೇಹಿತರೆ, ಇದು ಕೂಡ ತುಂಬ ಚೆನ್ನಾಗಿ ಸಿಂಪರಣೆಯಿಂದ ಈ ರೋಗ ಕೂಡ ಕಡಿಮೆ ಆಗ್ತದೆ ಮತ್ತು ಬೆಳವಣಿಗೆ ತುಂಬ ಚೆನ್ನಾಗಿ ಆಗ್ತದೆ ಮತ್ತು ಕಬ್ಬು ದಪ್ಪ ಬೆಳೆಯಲು ಸಹಾಯಕವಾಗ್ತದೆ ಮತ್ತು ಸಕ್ಕರೆ ಅಂಶ ಹೆಚ್ಚಾಗ್ತದೆ. ಸಕ್ಕರೆ ಅಂಶ ಹೆಚ್ಚಾಗೋದ್ರಿಂದ ಇಲ್ಲಿ ಆಟೋಮೆಟಿಕ್ಕಾಗಿ ನಮ್ಮ ಕಬ್ಬಿನ ತೂಕ ಜಾಸ್ತಿಯಾಗಿ ನಮಗೆ ಇಳುವರಿ ಇನ್ನೂ ಜಾಸ್ತಿ ಆಗ್ತದೆ. ನಾವೆಲ್ಲ ಸಾಕಷ್ಟು ಗೊಬ್ಬರಗಳನ್ನು ಕೊಟ್ಟಿರ್ತೀವಿ, ಸಾಕಷ್ಟು ಸರಿಯಾದ ರೀತಿ ನಿರ್ವಹಣೆ ಮಾಡಿರ್ತೀವಿ. ಆದರೆ ಕೆಲವಷ್ಟು ಜನ ಈ ರೌದಿಯನ್ನು ತೆಗೆಯಲು ಹಿಂದೇಟು ಹಾಕ್ತಾರೆ. ರೌದಿ ತೆಗೆಯೋದ್ರಿಂದ ಏನಾಗೋದಿಲ್ಲ ಅಂತ ವಿಚಾರ ಮಾಡ್ತಾರೆ. ಆದರೆ ಇದರಿಂದ ಸಾಕಷ್ಟು ಅನುಕೂಲ ಇದೆ ರೌಂದಿ ತೆಗೆಯೋದ್ರಿಂದ. ಮತ್ತು ಅದೇ ರೀತಿ ಇಲ್ಲಿ ನಮಗೆ ಇನ್ನೂ ಹೆಚ್ಚಿನ ಅನುಕೂಲಪ್ಪ ಅಂತ ಕೇಳಿದ್ರೆ ಇಲ್ಲಿ ಈ ಮರಿಗಳಂತ ಬರ್ತವೆ. ಈ ಎಂಟು ತಿಂಗಳ ನಂತರ ಇಲ್ಲಿ ನಮಗೆ ಗಡ್ಡಿಯಲ್ಲಿ ಈ ಸಣ್ಣ ಮರಿಗಳು ಬರ್ತವೆ. ಆ ಮರಿಗಳು ನಿಮ್ಮ ಸ್ನೇಹಿತರೆ, ಒಂದು ಗಡ್ಡೆಯಲ್ಲಿ ಒಂದು ಮರಿ ಆದರೆ ಕೋ ನಿಮ್ಗೆ ಹೇಳ್ತೀನಿ ಸ್ನೇಹಿತರೆ, ಅದು ತುಂಬ ದಪ್ಪ ಹಾಗೂ ಬಹಳಷ್ಟು ಬೇಗನೆ ಬೆಳವಣಿಗೆ ಹೊಂದಿ ಅದರಿಂದ ಕೂಡ ಇಳುವರಿ ಜಾಸ್ತಿ ಆಗ್ತದೆ. ಅದು ಹೆಚ್ಚು ಅಂದರೆ ನಾಲ್ಕು ಕೆ ಜಿ ತನಕ ಒಂದು ಮರಿ ಬರ್ತದೆ ಸ್ನೇಹಿತರೆ. ಆ ಮರಿಗಳು ಸಹಾಯಕವಾಗಬೇಕಾದ್ರೆ ಇಲ್ಲಿ ನಾವು ಒಣ ಎಲೆಗಳನ್ನೆಲ್ಲ ಸಂಪೂರ್ಣವಾಗಿ ತೆಗೆದಿರಬೇಕು. ಅದು ದಷ್ಟಪುಟ್ಟವಾಗಿ ಬೆಳೆದು ಅದು ಕೂಡ ಅದರಿಂದ ಕೂಡ ನಮಗೆ ಇಳುವರಿ ಜಾಸ್ತಿ ಆಗ್ತದೆ. ಅದಕ್ಕೆ ಅವು ಒಂದು ಮುಖ್ಯ ಕಾರಣ. ಇಲ್ಲಿ ನೀವು ನೋಡ್ಬೋದು, ಇನ್ನೂ ಅವು ಬಂದಿಲ್ಲ, ಇನ್ನು ಬರ್ತಾವೆ ಸ್ನೇಹಿತರೆ. ಅವು ಎಂಟು ತಿಂಗಳ ನಂತರ ಅವು ಮರಿ ಬರ್ತವೆ, ವಾಟರ್ ಶೂಟ್ ಅಂತ ಬರ್ತವೆ. ಆ ವಾಟರ್ ಶೂಟು ತುಂಬ ದಪ್ಪ ಹಾಗೂ ಕಡಿಮೆ ಅವಧಿಯಲ್ಲಿ ಈ ಈ ಕಬ್ಬಿನಷ್ಟೇ ಎತ್ತರವಾಗಿ ಬೆಳೆದು ನಮಗೆ ಇಳುವರಿಗೆ ಸಹಾಯ ಮಾಡ್ತಾವೆ ಅವು. ಅವು ಬರಬೇಕಾದ್ರೆ ನಾವು ಕಬ್ಬಿನ ಎಲೆಗಳನ್ನೆಲ್ಲ ಸಂಪೂರ್ಣ ಸಂಪೂರ್ಣವಾಗಿ ತೆಗೆದು ಗಾಳಿ ಆಡುವಿಕೆ ಹಾಗೆ ಬಿಸಿಲು ಎಲ್ಲ ಸರಿಯಾಗಿ ಆಗ್ತದೆ. ಅದಕ್ಕಾಗಿ ಇಂಥ ಒಂದು ಕಬ್ಬಿನ ಎಲೆಗಳನ್ನು ನಾವು ಇಲ್ಲಿ ತೆಗೆಯುವುದು ಭಾಳಷ್ಟು ಅನುಕೂಲ ಇದೆ. ಇನ್ನು ಸ್ನೇಹಿತರೆ, ಈ ಕಬ್ಬಿನ ಎಲೆಗಳಲ್ಲಿ ಎಲೆಗಳನ್ನು ನಾವು ತೆಗಿಲೇ ಇಲ್ಲ ಅಂದ ತೆಗಿ ತೆಗಿ ತೆಗಿಬಾರ್ದು ಅಂದರೆ ತೆಗೆಯುವುದರಿಂದ ಆಗುವ ಹಾನಿ ಅಂತ ವಿಚಾರ ಮಾಡಿದರೆ ಅಷ್ಟೇನು ಹಾನಿಗಳು ಇದರಿಂದ ಏನಿಲ್ಲ. ನಾವು ಕಬ್ಬಿನ ಎಲೆ ತೆಗೆಯುವುದರಿಂದ ನಾವು ಬೀಜಕ್ಕಾಗಿ ಕಬ್ಬು ಬಳಸಬೇಕಾದ್ರೆ ಬೀಜಕ್ಕಾಗಿ ಕಬ್ಬು ನಾವು ಬಳಸಬೇಕಾದ್ರೆ ಈ ಕಣ್ಣುಗಳು ಉಬ್ತಾವ, ಇದರಿಂದ ಸುಲಂಗಿ ಬರ್ತದೆ. ಈ ಕಳಿಗೆ ತೆಗೆಯುವುದರಿಂದ ಗಾಳಿ ಆಡಿ ಇದು ನಾವು ಒಂದು ಕಡೆಯಿಂದ ಮತ್ತೊಂದು ಕಡೆ ಸಾಗಿಸುವಾಗ ಈ ಕಣ್ಣುಗಳಿಗೆ ಹಾನಿಯಾಗಿ ಈ ಮೊಳಕೆ ಒಡೆಯುವ ಸಾಮರ್ಥ್ಯವನ್ನು ಇದು ಕಳೆದುಕೊಳ್ತದೆ. ಇದು ಒಂದು ಕಾರಣ. ಬೀಜಕ್ಕಾಗಿ ನಾವು ಬಳಸಲು ನಡೆಯುವುದಿಲ್ಲ. ಮತ್ತು ಹೆಚ್ಚು ಟೈಮ್ ಮೀರಿದರೆ, ಕಟಾವಿಗೆ ಟೈಮ್ ಮೀರಿದರೆ ಇದು ಕಣ್ಣು ಉಬ್ಬಿ ಇಲ್ಲಿ ಮೊಳಕೆ ಒಡೆದು ಇದು ಸುಲಂಗಿ ಬರ್ತದೆ. ಇದರಿಂದ ಕೂಡ ಒಂದು ಇಳುವರಿ ಪ್ರಮಾಣ ಕಡಿಮೆ ಆಗ್ತದೆ ಅನ್ಬೋದು. ಟೈಮ್ ನಿರ್ದಿಷ್ಟವಾದ ಟೈಮ್ಗೆ ಕಬ್ಬು ಕಟಾವಾದರೆ ಏನು ತೊಂದರೆ ಏನಿಲ್ಲ. ಇದರಿಂದ ಕೂಡ ಕಬ್ಬು ಮೊಳಕೆ ಬರ್ತದೆ, ಕಬ್ಬಿಗೆ ಸುಲಂಗಿ ಬರ್ತದೆ ಈ ಗರಿ ತೆಗೆಯುವುದರಿಂದ. ಕೆಲವೇ ಕೆಲವು ಒಂದು ಕೆಲವೇ ಕೆಲವು ತೊಂದರೆಗಳಿವೆ ಇದರಿಂದ. ಈ ಎಲೆ ತೆಗೆಯೋದ್ರಿಂದ ಸಾಕಷ್ಟು ಲಾಭಗಳೇ ಜಾಸ್ತಿ. ಅದಕ್ಕೆ ಈ ಕಳೆಗಳ ಈ ಎಲೆಗಳನ್ನೆಲ್ಲ ನಾವು ಇಲ್ಲಿ ತೆಗಿಬೇಕಾಗ್ತದೆ. ಈ ರೀತಿ ನಾವು ಹಸಿರು ಎಲೆಗಳನ್ನು ಮೇವಿಗಾಗಿ ಬಳಸ್ಕೊಳ್ಬೋದು. ನಂತರ ಒಣ ಎಲೆಗಳನ್ನು ಅಲ್ಲೇ ಒಗೆದು ಈ ರೀತಿ ನಾವು ಅಲ್ಲಿ ಮಲ್ಚಿಂಗ್ ಕೂಡ ಮಾಡ್ಕೊಳ್ಬೋದು. ಇದು ಮೇವಿಗೆ ಅನುಕೂಲ ಆಗಿರ್ತದೆ. ದನಗಳ ಮೇವು ಉಪಯೋಗ ಆಗ್ತದೆ. ಇದನ್ನು ಕೂಡ ನಾವು ಹಿರ್ಕೋಬೋದು. ಈ ರೀತಿ ಒಂದೆರಡು ಹಸಿರು ಎಲೆಗಳನ್ನು ನಾವು ಬಳಸ್ಕೊಂಡು ದನಗಳ ಮೇವಿಗೂ ಕೂಡ ಬಳಸ್ಕೊಂಡು ಉಳಿದ ಒಣ ಎಲೆಗಳನ್ನೆಲ್ಲ ಅಲ್ಲೇ ಹಾಕಿ ಅಲ್ಲೇ ಮಲ್ಚಿಂಗ್ ಮಾಡಿಕೊಂಡು ಬಿಡುವುದರಿಂದ ನಮಗೆ ಅಲ್ಲಿ ಮಲ್ಚಿಂಗ್ ಕೂಡ ಆಗ್ತದೆ, ಗೊಬ್ಬರ ಕೂಡ ಆಗ್ತದೆ. ಒಟ್ಟಿನಲ್ಲಿ ಹೇಳೋದಾದರೆ ಸ್ನೇಹಿತರೆ, ಕಳಿಗೆಯನ್ನು ನಾವು ಇಲ್ಲಿ ತೆಗಿಬೇಕು. ಕಳಿಗೆ ತೆಗೆಯುವುದರಿಂದ ನಮಗೆ ಸಾಕಷ್ಟು ಅನುಕೂಲ ಇದೆ. ಇಷ್ಟೇ ಹೇಳೋದು. ಅನಾನುಕೂಲ ಅಂತೂ ಕಡಿಮೆ. ಅನಾನುಕೂಲ ಏನು ನಾವು ಬೀಜಕ್ಕೆ ಬಳಸಬೇಕಾದ್ರೆ ಕಣ್ಣು ಯೋಗ್ಯವಾಗಿರುವುದಿಲ್ಲ, ಅದು ಒಂದು ಕಾರಣ. ಮತ್ತು ಜಾಸ್ತಿ ಟೈಮ್ ಕಬ್ಬು ಕಟಾವಿಗೆ ಟೈಮ್ ಮೀರಿದರೆ ಅಲ್ಲಿ ಸುಲಂಗಿ ಬರ್ತದೆ. ಸುಲಂಗಿಯಿಂದ ಕೂಡ ನಮ್ಗೆ ಅಲ್ಲಿ ತೊಂದರೆ ಆಗ್ತದೆ. ಈ ಒಂದು ಎರಡು ಕಾರಣ, ಕೆಲವಷ್ಟು ಕಾರಣಗಳನ್ನು ಬಿಟ್ಟರೆ ಈ ಕಳಿಗೆ ತೆಗೆಯುವುದರಿಂದ ಏನೂ ತೊಂದರೆ ಏನಿಲ್ಲ. ಅದಕ್ಕಾಗಿ ಸ್ನೇಹಿತರೆ, ನೀವು ಕಳಿಗೆಯನ್ನು ತೆಗೆಯುವಂಥ ಕೆಲಸವನ್ನು ಮಾಡಬೇಕು. ಈ ರೀತಿ ಒಣ ಎಲೆಗಳಿಂದ ನಮಗೆ ಇಲ್ಲಿ ಮಲ್ಚಿಂಗ್ ಸಹಾಯ ಆಗ್ತದೆ. ಮತ್ತು ಇನ್ನೂ ಒಂದು ಹೆಚ್ಚಿನ ಅನುಕೂಲ ಅಂದ್ರೆ ಇಲ್ಲಿ ನಾವು ಕಳೆ ಕೂಡ ಬೆಳೆಯೋದಿಲ್ಲ, ಕಳೆ ಸಮಸ್ಯೆ ಕೂಡ ಕಡಿಮೆ ಆಗ್ತದೆ. ಈ ಒಣ ಎಲೆಗಳನ್ನೆಲ್ಲ ನಾವು ಭೂಮಿಗೆ ಹಾಕೋದ್ರಿಂದ, ಒಣ ಎಲೆಗಳನ್ನು ಭೂಮಿಗೆ ಹಾಕೋದ್ರಿಂದ ಕಳೆ ಸಮಸ್ಯೆ ಹೋಗ್ತದೆ, ಇಲ್ಲಿ ಗೊಬ್ಬರ ತಯಾರಾಗ್ತದೆ. ಈ ರೀತಿ ಒಂದೊಂದು ಸಾಕಷ್ಟು ಅನುಕೂಲಗಳು ಈ ಒಣ ಎಲೆಗಳನ್ನು ತೆಗೆಯುವುದರಿಂದ ಇದೆ ಸ್ನೇಹಿತರೆ. ನೋಡು, ಸಾಕಷ್ಟು ಬಯಲಾಗಿ ಇಲ್ಲೆಲ್ಲ ತುಂಬ ಚೆನ್ನಾಗಿ ಗಾಳಿ ಆಡೋಕ್ಕೆ ಹಾಗೆ ಬಿಸಿಲು ಸರಿಯಾಗಿ ಬಿದ್ದುಕೊಂಡು ಈ ಕಬ್ಬಿನ ಬೆಳವಣಿಗೆ ಇಲ್ಲಿ ತುಂಬ ಚೆನ್ನಾಗಿ ಬೆಳವಣಿಗೆ ಆಗ್ತದೆ. ಅದಕ್ಕೆ ಇಂಥ ಅನುಕೂಲ ಇದೆ ಸ್ನೇಹಿತರೆ. ದಯವಿಟ್ಟು ರೌಂದಿಯನ್ನು ತೆಗಿಬೇಕಾಗ್ತದೆ. ತಕ್ಕೊಳ್ಳಿ. ತೆಗೆಯೋದ್ರಿಂದ ನಾವು ಶೇಕಡ ಒಂದು ಹತ್ತರಷ್ಟು ಆದರೂ ಕೂಡ ನಾವು ಇಳುವರಿಯನ್ನು ಜಾಸ್ತಿ ಮಾಡ್ಕೊ ಮಾಡ್ಕೊಳ್ಬೋದು ಇಲ್ಲಿ.
ಎಲೆ ಅಂದರೆ ಏನು ಸ್ನೇಹಿತರೆ, ಅಲ್ಲಿ ಅದರ ಕೆಲಸ ಮುಕ್ತಾಯ ಆಗಿರ್ತದೆ. ಅವು ಆ ಕಬ್ಬಿಗೆ ಅವಶ್ಯಕತೆ ಇಲ್ಲದಂಥ ಎಲೆಗಳವು. ಅವುಗಳಿಂದ ಯಾವುದೇ ಪ್ರಯೋಜನ ಕೂಡ ಇರುವುದಿಲ್ಲ. ಅದರ ಕೆಲಸ ಎಲ್ಲ ಮುಗಿದಿರ್ತದೆ. ಅದು ಬೇಡವಾದ ವಸ್ತು ಅಂದರೆ ಅಂದರೆ ಈಗ ನಮ್ಮ ಕೈ ಬೆರಳಿಗೆ ಯಾವ ರೀತಿ ಒಂದು ಹೆಚ್ಚಾಗಿ ಉಗುರುಗಳು ಬಂದರೆ ನಾವು ಹೇಗೆ ತಕ್ಕೋತೀವಲ್ಲ, ಆ ರೀತಿ ಇದು ಒಂದು ಬೇಡವಾದ ಒಂದು ಬೇಡವಾದಂದು ಅದನ್ನು ನಾವು ತೆಗೆಯುವುದು ಏನೂ ತೊಂದರೆ ಇಲ್ಲ. ಅದರಿಂದ ಅನುಕೂಲನೇ ಜಾಸ್ತಿ ಇದೆ ಹೊರತು ಬಿಡುವುದರಿಂದ ಸಾಕಷ್ಟು ಅನಾನುಕೂಲಗಳಿವೆ. ಇಲ್ಲಿ ನೋಡ್ಬೋದು ನೀವು, ಸಾಕಷ್ಟು ತಿಕ್ಕಾಗಿ ಬೆಳ್ಕೊಂಡು ಇಲ್ಲಿ ಗಾಳಿ ಆಡುವುದಿಲ್ಲ. ಇಂಥ ತಿಕ್ಕಾದ ಜಾಗದಲ್ಲಿ ರೋಗಗಳು ಉಲ್ಬಣ ಆಗ್ತಾವೆ, ಶಿಲೀಂಧ್ರ ರೋಗಗಳು ಸಾಕಷ್ಟು ಏನಾದರೂ ರೋಗಗಳು ತಯಾರಾಗ್ತಾವೆ, ಹುಳುಗಳು ತಯಾರಾಗ್ತಾವೆ. ಈ ರೀತಿ ಎಲ್ಲ ಕಾರಣ ಇಲ್ಲಿ ತಯಾರಾಗ್ತದೆ. ಅದಕ್ಕೆ ಇದು ತೆಗೆಯೋದು ಉತ್ತಮ ಅನ್ನೋದು ನನ್ನ ಒಂದು ಅನಿಸಿಕೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಈ ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ನೀವು ಕೂಡ ತಿಳಿಸ್ಬೋದು ಸ್ನೇಹಿತರೆ. ಹೆಚ್ಚಿನದನ್ನು ಏನಾದರೂ ಇದ್ದರೆ ನೀವು ಕೂಡ ನಮ್ಗೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು ಸ್ನೇಹಿತರೆ. ಇಲ್ಲಿ ಮರಿಗಳನ್ನು ಮರಿಗಳು ಕೂಡ ತುಂಬ ಜಾಸ್ತಿ ಸಾಯ್ತವೆ. ಒಳಗೆ ಗಾಳಿ ಮತ್ತು ಬೆಳಕು ಸರಿಯಾಗಿ ಬೀಳದೇ ಇರೋ ಕಾರಣದಿಂದ ಅಲ್ಲಿ ಸಾಕಷ್ಟು ಮರಿಗಳು ಸ ಸಂಖ್ಯೆಯನ್ನು ಕಡಿಮೆ ಮಾಡ್ಕೊಳ್ತವೆ, ಸಾಯ್ತವೆ. ಅವಕ್ಕೆ ಒಂದು ಸೂರ್ಯನ ಕಿರಣ ಮತ್ತು ಸರಿಯಾದ ಪೋಷಕಾಂಶಗಳು ದೊರೆಯದೇ ಕ ಇರೋ ಕಾರಣದಿಂದ ಅವೆಲ್ಲ ನಾಶವಾಗಿ ನಮ್ಮ ಸಂಖ್ಯೆ ಕಬ್ಬಿನ ಸಂಖ್ಯೆಯಲ್ಲಿ ವ್ಯತ್ಯಾಸ ಆಗ್ತದೆ. ಅದಕ್ಕೆ ಈ ಗರಿ ತೆಗೆಯುವುದರಿಂದ ನಾವು ಎಲ್ಲವೂ ಸರಿಯಾಗಿ ಬಿಸಿಲಿಗೆ ನೇರವಾಗಿ ಬೆಳ್ಕೊಂಡು ಒಂದು ಉತ್ತಮ ಇಳುವರಿ ಪಡೆಯಲು ಈ ಗರಿ ತೆಗೆಯುವ ಒಂದು ಕ್ರಿಯೆ ಸಮಸ್ಯೆ ಒಂದು ಹೋಗ್ತದೆ. ಇದರಿಂದ ಇದನ್ನು ತೆಗೆಯುವುದು ಉತ್ತಮ ಅನ್ನೋದು ನನ್ನ ಅನಿಸಿಕೆ ಸ್ನೇಹಿತರೆ. ಇಲ್ಲಿ ಇದರಿಂದ ತುಂಬ ಅನುಕೂಲನೇ ಇದೆ, ಏನು ಅನಾನುಕೂಲ ಏನು ಜಾಸ್ತಿ ಇಲ್ಲ. ಇದನ್ನು ಗರಿ ತಕ್ಕೊಳ್ಬೋದು. ಗರಿ ತೆಗೆಯುವುದರಿಂದ ಸಾಕಷ್ಟು ಲಾಭನೇ ಇದೆ ಹೊರತು ನಷ್ಟ ಅಂತೂ ಏನೂ ಇಲ್ಲ. ಎಲ್ಲರೂ ತಕ್ಕೋಬೇಕು. ನಾವು ಕೂಡ ಇಲ್ಲಿ ನಾವು ಕಬ್ಬಿನಲ್ಲಿ ಒಂದು ಒಣ ಎಲೆಗಳನ್ನು, ಬೇಡವಾದ ಎಲೆಗಳನ್ನೆಲ್ಲ ನಾವು ಪ್ರತಿ ಬಾರಿ ಕೂಡ ನಾವು ತೆಗಿತೀವಿ, ಒಂದೆರಡು ಮೂರು ಬಾರಿ. ಮತ್ತು ಸಾಕಷ್ಟು ಬೇಕಾದವರು ಮೇವಿಗೂ ಕೂಡ ತಗೋತಾರೆ. ಮೇವಿಗೆ ತೆಗಿಬೇಕಾದ್ರೆ ಒಂದು ಹುಷಾರಲ್ಲೇ ತಕ್ಕೋಬೇಕು. ಮೇವಿಗೆ ತೆಗೆಯುವುದಾದರೆ ಸಾಕಷ್ಟು ಹಸಿರು ಎಲೆಗಳನ್ನು ತೆಗಿಬಾರ್ದು. ಅದು ಬಾಯಿ ಬಿಟ್ಟ ಎಲೆಗಳನ್ನು ಮಾತ್ರ ನಾವು ಇಲ್ಲಿ ತಕ್ಕೋಬೇಕಾಗ್ತದೆ. ಅದು ಒಂದು ಮುಖ್ಯವಾದ ಕೆಲಸ. ಅಂದರೆ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ Krushiyinda khushi ಚಾನಲ್ಗೆ ಯಾರಾದರೂ ಹೊಸಬ್ರಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾ ಹಾಕ್ತಕ್ಕಂಥ ವಿಡಿಯೋಗಳನ್ನು ನೋಡ್ತಾ ಇರ್ರಿ. ಮತ್ತು ಮುಂದೆ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.